ಮಹಾಲಕ್ಷ್ಮೀ ಕೋಆಪರೇಟಿವ್ ಬ್ಯಾಂಕ್ ಸಂತ್ರಸ್ತರ ಅರವತ್ತ ನಾಲ್ಕರ ತನಿಖೆಯಲ್ಲಿ ಕರ್ತವ್ಯ ಲೋಪ, ಮರು ತನಿಖೆಗೆ ಉಪಮುಖ್ಯಮಂತ್ರಿ ಡಿಕೆಶಿಗೆ ಮನವಿ. ಮಲ್ಪೆ ಮಹಾಲಕ್ಷ್ಮಿ ಬ್ಯಾಂಕ್ನಲ್ಲಿ udupi ಜಿಲ್ಲೆಯ ಸಾವಿರಾರು ಜನರಿಗೆ ಕೊರೋನಾ ಸಮಯದಲ್ಲಿ ಮನೆ ಬಾಗಿಲಿಗೆ ಬಂದು ಹಣ ನೀಡುತ್ತೇವೆ ಎಂದು ಹೇಳಿ ಇಪ್ಪತ್ತು ಸಾವಿರ ರೂಪಾಯಿ ಹಣ ನೀಡಿ ಮತ್ತು ಕೆಲವರಿಗೆ ಹಣವೇ ಕೊಡದೆ ಮೋಸದ ಮುಖಾಂತರ ಸಹಿ ಪಡೆದು ಬ್ಯಾಂಕಿನ ಪೇಪರ್ಸ್ಗಳಲ್ಲಿ ಎರಡು ಲಕ್ಷ ರೂಪಾಯಿ ಎಂದು ನಮೂದಿಸಿ ಜನತೆಗೆ ಮೋಸ ಮಾಡಿರುವ ಕುರಿತು ಬ್ಯಾಂಕಿನ ವಿರುದ್ಧ ಹೋರಾಟ ಕೈಗೊಂಡು ಸರಕಾರದ ಗಮನ ಸೆಳೆದು ಸರಕಾರದ ಅಧಿನಿಯಮದ ಪ್ರಕಾರ ಅರವತ್ತ ನಾಲ್ಕರ ತನಿಖೆಗೆ ಸರಕಾರ ಆದೇಶ ನೀಡಿ ಅದರ ವಿಚಾರಣಾಧಿಕಾರಿಯಾಗಿ udupi ಜಿಲ್ಲೆಯ ಸಹಕಾರಿ ಸಂಘಗಳ ನಿಬಂಧಕರನ್ನು ಸರಕಾರ ನೇಮಿಸಿತು. ಆ ಪ್ರಕಾರ udupi ಜಿಲ್ಲೆ ಸಹಕಾರಿ ಸಂಘಗಳ ನಿಬಂಧಕರು ವಿಚಾರಣೆ ಮಾಡದೆ ಸರಕಾರಕ್ಕೆ ಸಂಬಂಧವೇ ಇಲ್ಲದ ವ್ಯಕ್ತಿಯ ಮೂಲಕ ನಮ್ಮ ಸಂತ್ರಸ್ತರ ವಿಚಾರಣೆಯನ್ನು ಮಾಡಿದ್ದು, ಸಂತ್ರಸ್ತರನ್ನು ಹೆದರಿಸಿ ಬೆದರಿಸಿ ವಿಚಾರಣೆ ಮಾಡಿದ್ದು, ವಿಚಾರಣೆಯಲ್ಲಿಯೂ ಅವರು ಕೇಳಿದ ಪ್ರಶ್ನೆಗೆ ಅವರು ಕೊಟ್ಟ ಉತ್ತರವನ್ನು ಕೂಡ ತಿರುಚಿದ್ದು, ಸಂತ್ರಸ್ತರಿಗೆ ಸರಕಾರಿ ಇಲಾಖೆ ವಿಚಾರಣಾಧಿಕಾರಿ ಮೋಸ ಮಾಡಿ ಸರಕಾರಕ್ಕೂ ಕರ್ತವ್ಯ ಲೋಪ ಎಸಗಿ udupi ಜಿಲ್ಲೆಯ ಸಹಕಾರಿ ಸಂಘಗಳ ನಿಬಂಧಕರು ಆಡಿದ್ದೇ ಆಟ ಆಗಿದೆ ಎಂದು udupi ಜಿಲ್ಲಾ ಹಿಂದುಳಿದ ವರ್ಗದ ಉಪಾಧ್ಯಕ್ಷ ನಾಗೇಂದ್ರ ಪುತ್ರನ್ ಆರೋಪಿಸಿದ್ದಾರೆ. ಅಲ್ಲದೆ ಮಾರ್ಚ್ ಎರಡರಂದು ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿ, ಈಗಾಗಲೇ ವಿಧಾನ ಪರಿಷತ್ ಸದಸ್ಯರಾದ ಮಾನ್ಯ ಬಿ ಕೆ ಹರಿಪ್ರಸಾದ್ ಅವರು ಬೆಳಗಾವಿ ವಿಧಾನ ಪರಿಷತ್ನಲ್ಲಿ ಈ ಬಗ್ಗೆ ಧ್ವನಿ ಎತ್ತಿದ್ದು, ನೀವು ಮುಂದೆ ಬರುವ ಅಧಿವೇಶನದಲ್ಲಿ ಈ ವಿಚಾರವಾಗಿ ಧ್ವನಿ ಎತ್ತಿ udupi ಜಿಲ್ಲೆಯ ಜನತೆಗೆ ನ್ಯಾಯ ದೊರಕಿಸಿಕೊಡಬೇಕಾಗಿ ವಿನಂತಿಸಿಕೊಂಡರು. ಅಲ್ಲದೆ ಸರ್ಕಾರ ಕೊಟ್ಟಿರುವ ಕೆಲಸವನ್ನು ಸರಿಯಾಗಿ ನಿಭಾಯಿಸದೆ ಕರ್ತವ್ಯ ಲೋಪ ಮಾಡಿರುವ udupi ಜಿಲ್ಲೆಯ ಸಹಕಾರಿ ಸಂಘಗಳ ನಿಬಂಧಕರನ್ನು ಕಾನೂನು ಕ್ರಮಕ್ಕೆ ಒಳಪಡಿಸಬೇಕು ಮತ್ತು ಬ್ಯಾಂಕಿನ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಹಾಗೂ ಸಿಬ್ಬಂದಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿಕೊಂಡರು. ಮನವಿಯನ್ನು ಸ್ವೀಕರಿಸಿದ ಉಪಮುಖ್ಯಮಂತ್ರಿ ಡಿಕೆಶಿ ಮರು ತನಿಖೆಗೆ ಸೂಚನೆ ಮಾಡುತ್ತೇನೆ ಎಂದು ತಿಳಿಸಿದರು.
ಮೊನ್ನೆ ನಾವು ಒಂದು ಏಳೆಂಟು ತಿಂಗಳಿಂದ ಈ ಹೋರಾಟ ಮಾಡ್ಕೊಂಡು ಬರ್ತಾ ಇತ್ತು. ಮಹಾಲಕ್ಷ್ಮಿ ಸಂತ್ರಸ್ತರು ಏನಿದ್ದಾರೆ ನಮ್ಮ ಜೊತೆ, ನಾವು ಮೊನ್ನೆ ಸರ್ಕಾರ ಸಿಕ್ಸ್ಟಿ ಫೋರ್ ತನಿಖೆಗೆ ಸರ್ಕಾರ ಆದೇಶ ಮಾಡಿತ್ತು. ಆ ಪ್ರಕಾರವಾಗಿ ನಾವು ನಮ್ಮ ಏನು ಸಂತ್ರಸ್ತರು ಯಾರಿದ್ದಾರೆ ಎಲ್ಲರೂ ಕೂಡ ಸಿಕ್ಸ್ಟಿ ಫೋರ್ ತನಿಖೆಗೆ ಹಾಜರಾಗಿದ್ದರು. ಹಾಜರಾಗಿ ಅಲ್ಲಿ ಸರ್ಕಾರ ಒಂದು ಒಂದು ಸರ್ಕಾರ ಒಂದು ವಿಚಾರಣಾಧಿಕಾರಿಯಾಗಿ ನಮ್ಮ udupi ಜಿಲ್ಲೆಯ ಸಹಕಾರಿ ಸಂಘದ ನಿಬಂಧಕರನ್ನ ಸರ್ಕಾರ ಆಯೋಜನೆ ಮಾಡಿತ್ತು. ಅದರಿಂದ ಆ ಸರ್ಕಾರ ಏನು ವಿಚಾರಣಾಧಿಕಾರಿಯಾಗಿ ಸರ್ಕಾರ ಏನು ವಿಚಾರಣಾಧಿಕಾರಿಯಾಗಿ ನೇಮಕ ಮಾಡಿದೆ, ಅವರು ವಿಚಾರಣೆಯನ್ನ ಮಾಡದೆ ಅಲ್ಲಿ ಮೂರು ಯಾವುದೋ ಒಬ್ಬ ಮೂರನೇ ವ್ಯಕ್ತಿ ಬಂದು ನಮ್ಮ ಇವರನ್ನೆಲ್ಲ ಬೆದರಿಸಿ ಹೆದರಿಸಿ ವಿಚಾರಣೆಯನ್ನು ಮಾಡಿದ್ದಾರೆ. ಯಾವುದೋ ಮಂಜುನಾಥ್ ಅನ್ನೋ ವ್ಯಕ್ತಿ, ಆ ವ್ಯಕ್ತಿಗೂ ಸರ್ಕಾರಕ್ಕೂ ಮತ್ತು ಇದಕ್ಕೂ ಯಾವುದೇ ಸಂಬಂಧ ಇರುವುದಿಲ್ಲ. ಆದ್ದರಿಂದ ಇದರ ಬಗ್ಗೆ ಕ್ರಮ ತಗೊಳ್ಳುವಂತೆ ನಾನು ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಯವರ ಹತ್ರ ಕೇಳ್ಕೊಂಡಿದ್ದೇನೆ. ಅವರು ಧೈರ್ಯ ಕೊಟ್ಟಿದ್ದಾರೆ. ತನಿಖೆಗೆ ಬೇರೆ ಪುನಃ ಪುನಃ ಮರು ತನಿಖೆಗೆ ಕೂಡ ನಾವು ಆದೇಶ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ಈ ಕೂಡಲೇ ಅದು ಯಾರಂತ ಮಂಜುನಾಥ್ ಯಾರು ಇವತ್ತು ಅದು ವಿಚಾರಣಾಧಿಕಾರಿ ಅಲ್ಲದೇ ಇದ್ದರೂ ಕೂಡ ಅಲ್ಲಿ ಬಂದು ವಿಚಾರಣೆ ಮಾಡಿದ್ದಾರೆ, ಅವರನ್ನು ಬಂಧಿಸಬೇಕು, ಕಾನೂನು ಕ್ರಮ ತಗೊಳ್ಬೇಕು ಅಂತ ಹೇಳಿ ನಾನು ಈ ಸಮಯದಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ.